ಎರಡನೇ ದಿನಗಳ ಒಂದು ಹರಾಜಿನಲ್ಲಿ ಚೆನ್ನೈ ತಂಡದ ಮ್ಯಾನೇಜ್ಮೆಂಟರ್ಗಳು ಒಳ್ಳೊಳ್ಳೆ ಪ್ಲೇಯರ್ಸ್ಗಳನ್ನು ಸೋಲ್ಡ್ ಮಾಡಿಕೊಂಡಿದ್ದಾರೆ. ರವೀಂದ್ರ ಅಶ್ವಿನ್ ಒಳ್ಳೆಯ ಆಲ್ರೌಂಡರ್ ಆಗಿದ್ದು, ಕಳೆದ ಬಾರಿ ಲಕ್ನೋ ಟೀಮ್ನಲ್ಲಿ ಒಳ್ಳೆಯ ಪ್ರದರ್ಶನ ತೋರಿದ್ದಾರೆ. ಈ ಬಾರಿ ಚೆನ್ನೈ ತಂಡ ಒಂಬತ್ತು ಕೋಟಿ ಎಪ್ಪತ್ತೈದು ಲಕ್ಷಕ್ಕೆ ಇವರನ್ನು ಖರೀದಿ ಮಾಡಿದೆ. ಸ್ಯಾಮ್ ಕರಣ್ ಅನ್ನು ಎರಡು ಕೋಟಿ ನಲವತ್ತು ಲಕ್ಷಕ್ಕೆ ಹರಾಜಿನಲ್ಲಿ ಖರೀದಿ ಮಾಡಿದ್ದಾರೆ. ಕಳೆದ ಬಾರಿ ಪಂಜಾಬ್ ತಂಡದಲ್ಲಿ ತಮ್ಮ ಪ್ರದರ್ಶನವನ್ನು ತೋರಿದ್ದರು. ದೀಪಕ್ ಹೂಡಾ ಇವರನ್ನು ಒಂದು ಕೋಟಿ ಎಪ್ಪತ್ತು ಲಕ್ಷಕ್ಕೆ ಖರೀದಿ ಮಾಡಿದ್ದಾರೆ. ಲಕ್ನೋ ಟೀಮ್ನಲ್ಲಿ ಕಳೆದ ಬಾರಿ ಉತ್ತಮವಾದ ಪ್ರದರ್ಶನವನ್ನು ತೋರಿದ್ದರು. ಅನ್ಶುಲ್ ಕಾಂಬೋಜ್ ಅವರನ್ನು ಮೂರು ಕೋಟಿ ನಲವತ್ತು ಲಕ್ಷಕ್ಕೆ ಖರೀದಿ ಮಾಡಿದ್ದಾರೆ. ಇವರು ಕಳೆದ ಬಾರಿ ಮುಂಬೈಯಲ್ಲಿ ಉತ್ತಮವಾದಂತಹ ಪ್ರದರ್ಶನವನ್ನು ತೋರಿದ್ದರು. ನಾಥನ್ ಎಲಿಸ್ ರವರನ್ನು ಎರಡು ಕೋಟಿ ಮೊತ್ತದಲ್ಲಿ ತಂಡಕ್ಕೆ ಸೇರಿಸಿಕೊಂಡಿದ್ದಾರೆ. ಗುರ್ಜಪ್ನೀತ್ ಸಿಂಗ್ನನ್ನು ಎರಡು ಕೋಟಿ ಇಪ್ಪತ್ತು ಲಕ್ಷಕ್ಕೆ ಖರೀದಿ ಮಾಡಿದ್ದಾರೆ. ಮುಖೇಶ್ ಚೌಧರಿ ಇವರನ್ನು ಮೂವತ್ತು ಲಕ್ಷಕ್ಕೆ ಹರಾಜಿನಲ್ಲಿ ಸೋಲ್ಡ್ ಔಟ್ ಮಾಡಿಕೊಂಡಿದ್ದಾರೆ. ಶೇಖ್ ರಶೀದ್ ಅವರನ್ನು ಚೆನ್ನೈ ತಂಡ ಮೂವತ್ತು ಲಕ್ಷಕ್ಕೆ ಖರೀದಿ ಮಾಡಿಕೊಂಡಿದ್ದಾರೆ. ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ದೀಪಕ್ ಚಹರ್ ಅವರನ್ನು ತಂಡದಿಂದ ಕೈ ಬಿಡಬಾರದಿತ್ತು. ಉತ್ತಮ right arm medium pace swing bowler ಆಗಿದ್ದರು. ದೀಪಕ್ ಚಹರ್ ಅವರು ಬೇರೆ ಜೆರ್ಸಿ ಹಾಕೊಂಡು I P L ಆಡ್ತಾರೆ ಅಂತ ಇಮ್ಯಾಜಿನ್ ಸಹ ಮಾಡಿಕೊಂಡಿಲ್ಲ ಅಂತ ಸಾಮಾಜಿಕ ಜಾಲತಾಣವೊಂದರಲ್ಲಿ ಹೇಳಿಕೊಂಡಿದ್ದಾರೆ. ಓಕೆ, ನಮ್ಮ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.